ಇವತ್ತು KKRTC SC ST ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಾಮಾನ್ಯ ಸಭೆ ಕರೆಯಲಾಗಿದೆ. ಇವತ್ತು ನಮಗೆ ಬಹಳ ಸಂತೋಷದ. ಇವತ್ತು ನಮ್ಮ ಜಿಲ್ಲೆಯಲ್ಲೇ ನಮ್ಮ KSRTC ನೌಕರರು SC ST ಒಂದು ಯೂನಿಟಿ ಅದ ಅಂದ್ರೆ ನಮ್ಮ KSRTC ಅದ ಅಲ್ಲಕ್ಕೆ ನಮ್ಗೆ ಹೆಮ್ಮೆ ಅದ. ಯಾಕಂದ್ರೆ ಇವತ್ತು ನಮ್ಮ KKRTC SC ST ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಸುಮಾರು 2 ವರ್ಷಗಳಿಂದ ಇವತ್ತು ನಾವೇನಪ್ಪ ಅಂದ್ರೆ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಸಾಮಾನ್ಯ ಸಭೆ ಸೇರಿ ಇವತ್ತು ಸಂಘದ ಪದಾಧಿಕಾರಿಗಳಿಗೆ ಎಲ್ಲ ಒಂದು ಕುಂದುಕೊರತೆಗೆ ಸಂಬಂಧಪಟ್ಟಂತೆ ಕಾರ್ಮಿಕರದು ಕುಂದುಕೊರತೆ ಯಾವ ರೀತಿ ಇದೆ, ಅವರೆಲ್ಲ ಕುಂದುಕೊರತೆಗಳನ್ನು ಒಟ್ಟಿಗೆ ಸೇರಿಸಿ ಎಲ್ಲವನ್ನು ಕೇಳುವಂಥದ್ದು. ಮತ್ತು ಅದ್ರ ಜೊತೆಯಲ್ಲಿ ಇವತ್ತು ಬದಲಾವಣೆ ಕೆಲವೊಂದು ಪದಾಧಿಕಾರಿಗಳಿಗೆ ಏನಪ್ಪ ಅಂದ್ರೆ ಆಸಕ್ತಿ ಇದ್ದವರಿಗೆ ಅವ್ರಿಗೆ ಏನಪ್ಪ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಇವತ್ತು ನಮ್ಮ ವಿಭಾಗದಲ್ಲಿ ಭಾಳಷ್ಟು ಒಳ್ಳೆ ರೀತಿಯಿಂದ ನಮ್ಮ ಸಂಘಟನೆ ಬೆಳೆಸ್ಕೊಂಡು ಇವತ್ತು ಇಲ್ಲಿವರೆಗೆ ನಾವು ಮಾಡ್ಕೊಂಡ್ಬಂದ್ವಿ. ಎಲ್ಲ ಪದಾಧಿಕಾರಿಗಳ ಸಹಕಾರದಿಂದ, ಎಲ್ಲ ಕಾರ್ಮಿಕರ ಸಹಕಾರದಿಂದ, ಎಲ್ಲ ಕಾರ್ಮಿಕರು ನಮ್ಗೆ ಏನಪ್ಪ ಅಂದ್ರೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ನಮ್ಗೆ ಹೆಮ್ಮೆ ಇದೆ. ಇವತ್ತು ಯಾವ ಸಂಘಟನೆ ಬೇರೆ ಸಂಘಟನೆ ಕಂಪೇರ್ ಮಾಡಿದ್ರು ಕೂಡ ನಮ್ಮ ಸಂಘಟನೆ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಇದೆ. ಇವತ್ತು ನನಗೆ ನಮ್ಮ ಸಂಘಟನೆ ಅಧ್ಯಕ್ಷನಾಗಿ ಇವತ್ತು ನನಗೆ ಹೆಮ್ಮೆ ಅನಿಸ್ತದ. ಯಾಕಂದ್ರೆ ಒಳ್ಳೆ ರೀತಿಯಿಂದ ಕಾರ್ಮಿಕರು ಏನಪ್ಪ ಅಂದ್ರೆ ನಮ್ಮ ಸಂಘಟನೆಗೆ ಬೆಂಬಲ ಕೊಡ್ಲತ್ತಿದಾರ, ಸಂಘಟನೆ ಆಸಕ್ತಿಯಲ್ಲಿ ತೊಡಗಿದಾರ. ಅದ್ರ ಜೊತೆಲಿ ಇವತ್ತು ಏನಪ್ಪ ಅಂದ್ರೆ ಕೆಲವೊಂದು ಪದಾಧಿಕಾರಿ ಆಯ್ಕೆ ಮಾಡಿದೀವಿ. ಇವತ್ತು ನಮ್ಮ ವಿಭಾಗದಲ್ಲಿ ಸಂಘಟನೆ ಗೌರವಾಧ್ಯಕ್ಷರಾಗಿ ಇವತ್ತು ವೈಜನಾಥ್ ಧನೂರೆ, ಇವತ್ತು ಇವರು ಬೇರೆ ಸಂಘಟನೆಯಲ್ಲಿ ಇದ್ದರು. ಆ ಸಂಘಟನೆ ಏನಪ್ಪ ಅಂದ್ರೆ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಆ ಸಂಘಟನೆಯಲ್ಲಿ ಒಳ್ಳೆ ಒಳ್ಳೆ ರೀತಿಯಿಂದ ದುಡ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಅವ್ರಿಗೇನಪ್ಪ ಆ ಸಂಘಟನೆ ಕೆಲವೊಂದು ಜನ ಅವ್ರಿಗೇನಪ್ಪ ಅಂದ್ರೆ ಅವರ ಒಂದು ಹಿರಿತನಕ ಅವ್ರಿಗೆ ಒಂದು ಇದಕ್ಕೆ ಅವರು ಕಡೆಗಣಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಅವಶ್ಯಕತೆ ಇದೆ ಅಂಥವ್ರ ಮಾರ್ಗದರ್ಶನ. ಹಾಗಾಗಿ ಸಂಘಟನೆ ಒಂದು ಒಳ್ಳೆ ರೀತಿಯಿಂದ ಅವ್ರು ಕಲಿಯದೆ, ಅದಕ್ಕೋಸ್ಕರ ಅವ್ರಿಗೆ ನಾವು ಹಿರಿಯರಿದ್ದಾರೆ, ಮಾರ್ಗದರ್ಶನ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾವೇನಪ್ಪ ಅಂದ್ರೆ ಗೌರವದರ್ಶಕವಾಗಿ ಇವತ್ತು ನಾವು ಅವ್ರಿಗೆ ನಾವು ಆಯ್ಕೆ ಮಾಡ್ಕೊಂಡಿದ್ದೆವು. ಅದ್ರ ಜೊತೆ ಇನ್ನೂ ಪದಾಧಿಕಾರಿಗಳಿದ್ದಾರೆ, ಸಾಕಷ್ಟು ಜನ ಪದಾಧಿಕಾರಿಗಳಿದ್ದಾರೆ. ಇವತ್ತು ಪ್ರಕಾಶ್ ಸುಲೇಪೇಟ್ಕರ್ ಅಂತೇಳಿ ಪ್ರಧಾನ ಕಾರ್ಯದರ್ಶಿಯಾಗಿ ಮರು ನಮ್ಗೆ ಆಯ್ಕೆಯಾಗಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಇನ್ನೋರ್ವ ಸ್ನೇಹಿತರಾದಂಥ ಪರಮೇಶ್ವರ್ ವಾಗ್ಮಾರಿ ಅವರು ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಅದ್ರ ಜೊತೆ ಮತ್ತೆ ನಮ್ಮ ಮುಖ್ಯ ಉಪದೇಶರಾಗಿ ಬಸವರಾಜ ರಾಯಪ್ಪನವರು, ಮತ್ತು ನಮ್ಮದು ಖಜಾಂಚಿಯಾಗಿ ಕೆ ಯುವರಾಜ್ ಅವರು, ಅದ್ರ ಜೊತೆಯಲ್ಲಿ ಮತ್ತೆ ನಮ್ಮ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾಗಿ ರಾಜ್ಕುಮಾರ್ ಬರೀರವರು, ಮತ್ತು ನಮ್ಮ ಬಸವರಾಜ ಬಳಾತವರು ಹಿರಿಯ ಸಲಹೆಗಾರರಾಗಿ, ಮತ್ತು ಇನ್ನೂ ಉಳಿದ ನಮ್ಮ ರಘುನಾಥ್ ಅವರು.
ಇವತ್ತು ಮೀಟಿಂಗ್ ಏನೇನು ವಿಷಯ ಚರ್ಚೆ ಆಯಿತು?
ಇವತ್ತು ಎಲ್ಲ ನಮ್ಮ ಕಾರ್ಮಿಕರಿಗೆ, ಟೋಟಲಿ ನಮ್ಮ ಕಾರ್ಮಿಕರಿಗೆ ಯಾವ ರೀತಿ ಏನಾದರೂ ಕೊರತೆ ಇದೆನಾ, ಇವತ್ತು ಪ್ರಾಪರ್ಲಿ ಏನಾಗ್ತಿದೆ ಇಲ್ಲಿ, ನಮ್ಮ ಕಾರ್ಮಿಕರಿಗೆ ಸೌಲಭ್ಯಗಳು ಯಾವ್ಯಾವ ಸೌಲಭ್ಯಗಳು ಸಿಗಬೇಕಾಗಿದೆ, ಯಾವ ಸೌಲಭ್ಯಗಳನ್ನ ಮ್ಯಾನೇಜ್ಮೆಂಟ್ಲಿಂದ ಡಿಲೇ ಆಗ್ತಿದೆ ಆಡಳಿತ ವರ್ಗದಿಂದ, ಅವೆಲ್ಲವನ್ನು ಏನಪ್ಪ ಅಂದ್ರೆ ಇವತ್ತು ನಾವು ಕ್ರೋಢೀಕರಿಸ್ಕೊಂಡು ಇವತ್ತು ಮಧ್ಯಾಹ್ನ 3 ಗಂಟೆಗೆ ವಿಭಾಗೀಯ ನೇತೃತ್ವದಲ್ಲಿ ಸಭೆ ಇದೆ. ಇವತ್ತು ತ್ರೈಮಾಸಿಕ ಕುಂದುಕೊರತೆ ಸಭೆ ಕರೆದಿದ್ದಾರೆ ನಮಗೆ. ಅದಕ್ಕೋಸ್ಕರ ಅಧಿಕಾರಿಗಳ ಜೊತೆ ಇವತ್ತು ಚರ್ಚೆ ಮಾಡಿ ನಮ್ಮ ಕಾರ್ಮಿಕರಿಗೆ ಏನೇನು ಸವಲತ್ತುಗಳು ಕೊಡಬೇಕಾಗಿದೆ ಮತ್ತು ಯಾವ ರೀತಿ ಏನಪ್ಪ ಅಂದ್ರೆ ಏನಾದರೂ ಘಟಕ ಮಟ್ಟದ ತೊಂದರೆ ಇದೆ, ಅವೆಲ್ಲ ನಿರ್ವಹಣೆ ಮಾಡತಕ್ಕಂಥದ್ದು ಅಧಿಕಾರಿ ಜೊತೆ ಇವತ್ತು ಚರ್ಚೆ ಮಾಡಕ್ಕೆ ನಾವು ಹೋಗ್ತಾ ಇದೀವಿ. 3 ಗಂಟೆಗೆ ಕರೆದಿದ್ದಾರೆ, ಸಮಯ ಆಗಿದೆ. ಅದಕ್ಕೋಸ್ಕರ ಇವತ್ತೆಲ್ಲ ಕಾರ್ಮಿಕರು ಬಂದು ಕ್ರೋಢೀಕರಿಸ್ಕೊಂಡು ಅವ್ರ ಸಮಸ್ಯೆಗಳು ಏನಿದೆ ಅಂತ ತಿಳ್ಕೊಂಡು ಇವತ್ತು ನಾವು ಹೋಗಿ ಚರ್ಚೆ ಮಾಡಿ ನಮ್ಮ ಕಾರ್ಮಿಕರಿಗೆ ಯಾವುದೇ ಕಾರಣಕ್ಕೆ ಇವತ್ತು ಏನಪ್ಪ ತೊಂದರೆ ಇರಬಾರ್ದು. ಇವತ್ತು ಸಂಘಟನೆ ನಾವು ಯಾಕೆ ಮಾಡ್ಬೇಕಂದ್ರೆ, ನಮ್ಮ ಸಂಘಟನೆ ಉದ್ದೇಶ ಏನಂದ್ರೆ, ಇವತ್ತು ನಾವು ಎಲ್ಲ ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು. ಇವತ್ತು ನಾವು ಏನೋ ಸುಮ್ಮನೆ ಸಂಘಟನೆ ಮಾಡ್ಕೊಂಡು ಹೆಸರಿಗೆ ಮಾಡ್ಕೊಂಡು ನಮ್ಮ ವೈಯಕ್ತಿಕವಾಗಿ ನಾವು ಏನಾದರೂ ಹೆಸರಿಗೆ ಬೆಳೆಸೋಕೆ ಅದ್ರ ಇನ್ನಿತರ ಆಗಬಹುದು, ಆ ಯಾವುದೂ ಇಲ್ಲ. ನಾವು ಕಾರ್ಮಿಕರಿಗಾಗಿ ದುಡಿತಕ್ಕಂಥ ಸಂಘಟನೆ ನಮ್ಮ ಸಂಘಟನೆ ಅಂತ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ ಅನಿಸ್ತದ. ಇವತ್ತು ಸಂಘಟನೆ ಕಡೆ ನಿರಂತರವಾಗಿ ನಾವೆಲ್ಲ ಕಾರ್ಮಿಕರು ಎಲ್ಲ ಘಟಕಗಳಿಂದ ಕರೆಸ್ಕೊಂಡು ಇವತ್ತು ಅವರ ಅಭಿಪ್ರಾಯಗಳು ಸಂಗ್ರಹ ಮಾಡ್ಕೊಂಡು ಎಲ್ಲ ಪದಾಧಿಕಾರಿಗಳು ಏನಪ್ಪಾ ಅಂದ್ರೆ ನಾವು ಆಯ್ಕೆ ಮಾಡ್ಕೊಂಡು ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ವಿಭಾಗದಂತ ಎಲ್ಲ ಡಿಪೋಗಳು ಓಡಾಡಿ ಎಲ್ಲ ಘಟಕಗಳು ಹೋಗಿ ನಮ್ಮ ಕಾರ್ಮಿಕರ ಬಳಿ ಪ್ರಾಪರ್ಲಿ ಏನೇನು ಕುಂದು ಕೊರತೆ ಇದೆ, ಏನೇನು ಸಮಸ್ಯೆ ಇದೆ, ತಾಂತ್ರಿಕ ಸಿಬ್ಬಂದಿ ಆಗಿರ್ಬೋದು, ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಇನ್ನಿತರ ಆಡಳಿತ ಸಿಬ್ಬಂದಿ ಆಗಿರ್ಬೋದು, ಅಥವಾ ಅಧಿಕಾರಿಗಳ ಜೊತೆ ಯಾವ ಅಧಿಕಾರಿ ಘಟಕ ಮಟ್ಟ ಅಧಿಕಾರಿ ಇರ್ಬೋದು, ವಿಭಾಗ ಘಟಕ ಎಂತಾರು ಎಲ್ಲಿದ್ರು ಕೂಡ ನಮ್ಮ ಸಂಘಟನೆಯಿಂದ ಅವರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥದ್ದು, ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವ್ರ ಗಮನಕ್ಕೆ ತಂದು ಅವ್ರ ಸಮಸ್ಯೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಕೆಲಸವನ್ನು ನಾವು ನಮ್ಮ ಸಂಘಟನೆ, ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಇವತ್ತೇನಪ್ಪ ಅಂದ್ರೆ ಮಾಡ್ಬೇಕಂತ ನಾವು ವಿಚಾರ ಇದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸೂರ್ಯಕಾಂತ್ ಟೈಗರ್. ನಾನು ಈ ಒಂದು ಸಂಘಟನೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.